ನೀನ್ ಎಲ್ಲಾರ್ಗು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಈ ಸಿನಿಮಾ ಕ್ಲೈಮ್ಯಾಕ್ಸ್ ಅಲ್ಲಿ ಪ್ರತಿಯೊಬ್ರು ಕಣ್ಣಲ್ಲಿ ಬರುತ್ತೆ ಕಣ್ಣಲ್ಲಿ ನೀರು ಬಂದು ಎಲ್ಲರೂ ಹಣ ಕ್ಲೈಮ್ಯಾಕ್ಸ್ ಹಣ ಸರ್ ಸಾರಿ ಸರ್ ಕ್ಲೈಮ್ಯಾಕ್ಸ್ ರಿವೀಲ್ ಮಾಡಲ್ಲ ಆದ್ರೆ ಕ್ಲೈಮ್ಯಾಕ್ಸ್ ಮಾತ್ರ ಯಾರು ಎಕ್ಸ್ಪೆಕ್ಟೇ ಮಾಡಿರಲ್ಲ ಹಣ ಏನ್ ಗೊತ್ತಾ ಈ ನಡುವೆ ಎಲ್ಲ ಬರ್ತಿರೋದು ಆರ್ಟಿಫಿಷಿಯಲ್ ಆರ್ಟಿಫಿಷಿಯಲ್ ನೋಡಿ ತರ ಹೊಳಿತಾ ಇರುತ್ತೆ ಆರ್ಟಿಫಿಷಿಯಲ್ ನಿಜವಾದ ಬಂಗಾರ ನೋಡಿ ಅದ್ರ ಒಳಿಯಲ್ಲ ಏನಿಲ್ಲ ಅದ್ರ ಎಷ್ಟೇ ವರ್ಷ ಆದ್ಮೇಲೆ ಕೊಟ್ಟರು ಅದಕ್ಕೆ ಅದೇ ಬೆಲೆ ಇರುತ್ತೆ ಇದಕ್ಕೆ ಒಂದು ರೂಪಾಯಿನೂ ಬೆಲೆ ಇರಲ್ಲ ಆ ನಿಜವಾದ ಬಂಗಾರ ಇದೆ ಗೊತ್ತಾ ಈ ಸಿನಿಮಾದಲ್ಲಿ ಆ ನಿಜವಾದ ಬಂಗಾರದ ಪ್ರೀತಿ ಏನಿರುತ್ತೆ ಅಂದ್ಬಿಟ್ಟು ತೋರಿಸಿದ್ರೆ ಡೈರೆಕ್ಷನ್ ಫನ್ನು ಫನ್ನು ನೆಕ್ಸ್ಟ್ ಡೈರೆಕ್ಷನ್ ಒಂದೇ ಒಂದ್ ಮಾತಾಡ್ತೀವಿ ಶ್ರೀನಗರ್ ಕಿತ್ತ ಬಗ್ಗೆ ಒಂದೇ ಒಂದು ಮಾತಾಡ್ತೀನಿ ಅಣ್ಣ ನನ್ನ ಜೊತೆಲಿ ಇದ್ದಾಗ ದಮ್ಮಿದ್ರೆ ಯಾರಾದರೂ ಬಂದ ನನ್ನ ಮುಟ್ಟಿ ನನ್ನ ಜೊತೆಲಿ ಇದ್ದಾಗ ದಮ್ಮಿದ್ರೆ ಯಾರಾದ್ರೂ ಬಂದ ನನ್ನ ಮುಟ್ಟಿ ಅರೆ ಸಿನಿಮಾ ಮುಗಿಸೋದ್ರೆ ಎಲ್ಲಾರ ಕಣ್ಣಲ್ಲಿ ನೀರು ತರಿಸ್ತಾರೆ ಶ್ರೀನಗರ್ ಕಿಟ್ಟಿ ಎಲ್ಲರ ಕಣ್ಣಲ್ಲೂ ಸರ್ ನನಗೆ ಡವ ಇಲ್ಲ ಸರ್ ಅಣ್ಣ ನನಗೆ ಇವತ್ತಿನವರೆಗೂ ಇವ್ನಿಗೆ ಇವತ್ತಿನವರೆಗೂ ಇಲ್ಲ ಯಾರು ಡೌ ಇವನಿಗೆ ಇವತ್ತಿನವರೆಗೂ ಇಲ್ಲ ಯಾರು ಡೌ ಅರೆ ಪ್ರತಿಯೊಬ್ರು ಇಷ್ಟಪಡುವಂತ ಸಿನಿಮಾ ಸಂಜೆ ಕಿತ್ತ ಪ್ರತಿಯೊಬ್ರು ಇಷ್ಟಪಟ್ಟು ಎಂಜಾಯ್ ಮಾಡ್ಕೊಂಡು ಸರ್ ನನಗೆ ಅಂತ ಬಂದಿಲ್ಲ ಸರ್ ಆದ್ರೆ ನಾವ್ ಇಬ್ರು ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಇಬ್ರು ನಾವ್ ನಾವೇ ಅಳ್ತಾ ಇದೀವಿ ನಾವೇ ಇವನು ಸಂಜು ನೀವು ಅಲ್ಲ ನಾವಿಬ್ರು ಬಟ್ ನೋಡ್ತಿದ್ರೆ ಅಷ್ಟು ಕನೆಕ್ಷನ್ ಆಗುತ್ತಣ್ಣ ಎಷ್ಟು ಕನೆಕ್ಷನ್ ಬೀರು ಶನಿವಾರ ಭಾನುವಾರ ಆದ್ರೆ ಹುಡುಗರು ಆಗ್ತೀವಿ ಬೀರು ಸಿನಿಮಾ ಮುಕ್ತ ಪ್ರತಿಯೊಬ್ರು ಕಣ್ಣಲ್ಲಿ ಬರುತ್ತೆ ನೀರು ಪ್ರತಿಯೊಬ್ರು ಪ್ರತಿಯೊಬ್ಬರು ಕಣ್ಣಲ್ಲಿ ನೀರು ಬರುತ್ತೆ ಫ್ಯಾಮಿಲಿ ಚಿಕ್ಕ ಮಗುವಿಂದ ಹಿಡಿದು ದೊಡ್ಡ ಅಜ್ಜಿವರೆಗೂ ವರ್ಗೂ ಇನ್ನೇನು ಇವಾಗ ಹುಟ್ಟಿರೋ ಮಗುವಿಂದ ಹಿಡಿದು ಸಾಯೋ ಅಜ್ಜಿವರೆಗೂ ಹಿಡಿದು ಪ್ರತಿಯೊಬ್ರು ನೋಡೋ ಸಿನಿಮಾ ಒಂದೇ ಒಂದು ಚೂಲು ಒಂದೇ ಒಂದು ಚೂರು ವರ್ಗಾ ಇಟ್ಟಿಲ್ಲ ಇಲ್ಲ ಖುಷಿ ಮಾಡ್ಕೊಂಡು ಹೋಗ್ತಿರ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದ್ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ ಒಂದ್ ಕಡೆ ಖುಷಿ ಇರುತ್ತೆ ಒಳ್ಳೆ ಸಿನಿಮಾ ನೋಡಿದ್ವಿ ಅಂತ ಕನ್ನಡ ಇಂಡಸ್ಟ್ರಿಯಲ್ ನೆಕ್ಸ್ಟ್ ಮತ್ತೆ ಟೈಟಾನಿಕ್ ರಮಿಯೋ ಜಿಲ್ಲೆ ಕನ್ನಡ ಇಂಡಸ್ಟ್ರಿಯಲ್ಲಿ ಬದೇ ಸಂಜೆ ಗೀತಾ ಟು ಆ ವಿಜುವಲ್ಸ್ ಎಲ್ಲ ನಿಮಗೆ ಟೈಟಾನಿಕ್ ನೆನ್ಪನ್ ಬಿಡುತ್ತೆ ಎಲ್ಲರೂ ಬಂದ್ಬಿಟ್ಟು ಸಿನಿಮಾ ನೋಡ್ರಿ ಜೈ ಹಿಂದ್ ಜೈ ಹಿಂದ್ ಒಂದೇ ಮಾತು ಅಣ್ಣ ಲಾಸ್ಟ್ ಒಂದೇ ಒಂದು ಮಾತು ನಾವೆಲ್ಲರೂ ಆಡ್ತಿರ್ತೀವಿ ಗೇಮು ನಾವೆಲ್ಲ ಅಣ್ಣ ನಾವೆಲ್ಲರೂ ಆಡ್ತಿರ್ತೀವಿ ಗೇಮು ನಾವೆಲ್ಲರೂ ಆಡ್ತಿರ್ತೀವಿ ಗೇಮು ಅಣ್ಣ ಪ್ಲೀಸ್ ಯಾವತ್ತು ಅಳ್ಸಕ್ಕೆ ಹೋಗ್ಬೇಡಿ ನಮ್ಮ ರಚಿತ ರಾಮು ಅಳಿಸ್ಬೇಡಿ ಅಣ್ಣ ಅವ್ರು ಅಳು ನೋಡಕ್ಕಾಗಲ್ಲ ನಾವೆಲ್ಲ ಫ್ಯಾನ್ಸ್ ಬಟ್ ಎಂಜಾಯ್ ಮಾಡ್ಕೊಂಡು ಹೋಗ್ತೀರಾ ಜೀವನದಲ್ಲಿ ಈ ಈ ಥರ ಲವ್ ಸ್ಟೋರಿ ಬರೋದು ತುಂಬ ರೇರು ಒಳ್ಳೆ ಲವ್ ಸ್ಟೋರಿ ಬಂದಿದೆ ಖುಷಿ ಪಡ್ಕೊಂಡು ಹೋಗಿ ಜಯ ಗಣಪತಿ ಸೂಪರ್ ಸಿನಿಮಾ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಇಲ್ಲ ನಮಾಜ್ ಒಳ್ಳೆ ಮಾತು